ಆತ್ಮೀಯ ಸರ್ಕಾರಿ ನೌಕರರೇ ನಿಮಗೊಂದು ಸಂತೋಷ ಸುದ್ದಿ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಮಾಹಿತಿ ಸಮಸ್ತ ಸರ್ಕಾರಿ ನೌಕರರಿಗೆ ನಿವೃತ್ತ ನೌಕರರಿಗೆ ಏಳನೇ ವೇತನ ಆಯೋಗದ ವರದಿ ಜಾರಿಯಾಗಿದೆ ಈ ಬಗ್ಗೆ ಅಧ್ಯಕ್ಷರು ಮಾತಾಡ್ತಾರೆ ನೋಡಿ ಕರ್ನಾಟಕ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಇಂದು ನಡೆದಂಥ ರಾಜ್ಯ ಸರ್ಕಾರದ ಸಚಿವ ಸಂಪುಟ ಸಭೆಯ ಮಾಹಿತಿಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕೆ ಬಯಸ್ತೇನೆ ಬಲ್ಲ ಮೂಲಗಳು ಮತ್ತು ಕೆಲವರು ಹೇಳಿರುವಂಥ ಮಾಹಿತಿಗಳ ಪ್ರಕಾರ ಇಂದು ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಏಳನೇ ವೇತನ ಆಯೋಗ ಶಿಫಾರಸು ಮಾಡಿರುವಂಥ ಇಪ್ಪತ್ತೇಳು ಪಾಯಿಂಟ್ ಫೈವ್ ಝೀರೋ ಪರ್ಸೆಂಟ್ ವೇತನ ನಿಗದಿಗೆ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದೆ ಎಂಬತಕ್ಕಂಥ ಮಾಹಿತಿ ಸಿಕ್ಕಿದೆ ಹಾಗೆಯೇ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಕಾಲ್ಪನಿಕವಾಗಿ ವೇತನವನ್ನು ನಿಗದಿಪಡಿಸಲು ಸಹ ಇಂದಿನ ಸಚಿವ ಸಂಪುಟ ಅನುಮೋದನೆ ನೀಡಿದೆ ಎಂಬತಕ್ಕಂಥ ಮಾಹಿತಿ ಸಿಕ್ಕಿದೆ ಹಾಗೂ ಒಂದು ನಾಲ್ಕು ಇಪ್ಪತ್ತ್ನಾಲ್ಕರ ಬದಲಾಗಿ ಆರ್ಥಿಕ ಸೌಲಭ್ಯವನ್ನು ಒಂದು ಎಂಟು ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಆರ್ಥಿಕ ಸೌಲಭ್ಯವನ್ನು ನೀಡಲು ಸಹ ಇಂದಿನ ಸಚಿವ ಸಂಪುಟ ಅನುಮೋದನೆ ನೀಡುವಂಥ ಮಾಹಿತಿ ಕೂಡ ನಮಗೆ ಸಿಕ್ಕಿರುವಂಥ ವಿಚಾರ ಸೊ ಅದೇನೇ ಇರಲಿ ಈ ಇಷ್ಟು ರೀತಿಯ ತೀರ್ಮಾನಗಳು ಆದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತಿನ ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಿರುವಂಥ ತೀರ್ಮಾನ ಅತ್ಯಂತ ಸಂತೋಷವನ್ನು ತಂದಿದೆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಇವತ್ತು ತೆಗೆದುಕೊಂಡಿರುವಂಥ ತೀರ್ಮಾನಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೆಯೇ ಸಚಿವ ಸಂಪುಟದ ಎಲ್ಲ ಸಚಿವರಿಗೆ ಹಾಗೆಯೇ ಆರ್ಥಿಕ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಇದರ ಜೊತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸಾಕಷ್ಟು ಪ್ರಯತ್ನವನ್ನು ಎಲ್ಲ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ಮತ್ತು ಸಂಘಟನೆಯ ಎಲ್ಲ ಮತ್ತೆ ವೃಂದ ಸಂಘದವರು ಕೂಡ ಸಾಕಷ್ಟು ಶ್ರಮವನ್ನು ಹಾಕಿರೋದಕ್ಕೆ ಅವರೆಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಇನ್ನು ಉಳಿದಂತ ವಿಚಾರಗಳ ಬಗ್ಗೆ ಎನ್ ಪಿ ಎಸ್ ಪಿ ಎಸ್ ಆಗುವಂತಹ ವಿಚಾರದ ಬಗ್ಗೆ ಇವತ್ತೇನು ಕೂಡ ಚರ್ಚೆಗಳಾಗಿಲ್ಲ ಹಾಗೆ ರಾಜ್ಯದ ಆರೋಗ್ಯ ಯೋಜನೆ ನೌಕರಿಗೆ ಸಂಬಂಧಪಟ್ಟಂತೆ ಯಾವುದೇ ತೀರ್ಮಾನಗಳು ಇವತ್ತಿನ ಸಭೆಯಲ್ಲಿ ಆಗಿಲ್ಲ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇಪ್ಪತ್ತ ಮೂರನೇ ತಾರೀಕು ರಾಜ್ಯದ ಸರ್ಕಾರಿ ನೌಕರರ ಎಲ್ಲ ವೃಂದ ಸಂಘಗಳ ಮತ್ತೆ ರಾಜ್ಯ ಕ್ಯಾಡ್ರ ಕ್ಯಾಡ್ರ್ ಅಸೋಸಿಯೇಷನ್ ಜೊತೆಗೆ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಕೂಡ ನಾವು ಕರೆದಿದ್ದೇವೆ ಅವತ್ತಿನ ಸಭೆಯಲ್ಲಿ ಸ್ಪಷ್ಟವಾಗಿರುವಂಥ ತೀರ್ಮಾನವನ್ನು ಕೂಡ ಮುಂದೆ ಯಾವ ಹೆಜ್ಜೆಗಳನ್ನು ಇಡಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ನಾವು ಮಾಡೋರಿದ್ದೇವೆ ಎಂಬತಕ್ಕಂಥ ಮಾಹಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಮ್ಮೊಟ್ಟಿಗೆ ಹೇಳ್ಕೊಳ್ತಾ ಇವತ್ತು ಏಳನೇ ವೇತನ ಆಯೋಗದ ಬಗ್ಗೆ ಒಂದು ನಾಲ್ಕು ತಿಂಗಳು ನಮಗೆ ಅರಿಯರ್ ಸಿಕ್ತಿಲ್ಲ ಅನ್ನುವಂಥದ್ದು ಬಿಟ್ಟರೆ ಇವತ್ತಿನ ತೀರ್ಮಾನ ಒಂದಿಷ್ಟು ನೌಕರಿಗೆ ಅನುಕೂಲ ಆಗಿದೆ ಆ ಕಾರಣಕ್ಕಾಗಿ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಆರು ಲಕ್ಷ ನೌಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮುಂದಿನ ತೀರ್ಮಾನಗಳನ್ನು ಇಪ್ಪತ್ತ್ ಮೂರನೇ ತಾರೀಕು ಎಲ್ಲರ ಜೊತೆ ಕೂತ್ಕೊಂಡು ಚರ್ಚೆಗಳನ್ನು ಮಾಡಿ ಮುಂದೆ ಏನು ನಿರ್ಧಾರಗಳನ್ನು ಎನ್ ಪಿ ಎಸ್ ಬಗ್ಗೆ ಇರ್ಬೋದು ಆರೋಗ್ಯ ಯೋಜನೆ ಬಗ್ಗೆ ಒಂದೊಳ್ಳೆ ತೀರ್ಮಾನಗಳನ್ನು ನಾವು ತೆಗೆದುಕೊಳ್ಳಬೇಕಾಗ್ತದೆ ಅಂತಕ್ಕಂಥ ಅಂಶವನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇವತ್ತಿನ ಸಚಿವ ಸಂಪುಟದ ನಿರ್ಧಾರಕ್ಕೆ ನಾನು ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ನಮಸ್ಕಾರ ಎಲ್ಲ ಸರ್ಕಾರಿ ನೌಕರರು ನಿವೃತ್ತ ನೌಕರರು ಪಿಂಚಣಿದಾರರು ಅನುದಾನಿತ ನೌಕರರು ಪ್ರತಿಯೊಬ್ಬರ ಹೋರಾಟದ ಫಲ ಈ ದಿನ ಸಿಕ್ಕಿದೆ ಸರ್ಕಾರಿ ನೌಕರರ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯಬೇಕಾದಂಥ ದಿನ ಅಂತ ಹೇಳ್ಬೋದು ಈ ದಿನ ಕಡೆಗೂ ಎರಡು ವರ್ಷಗಳ ನಂತರ ಏಳನೇ ವೇತನ ಆಯೋಗದ ವರದಿ ಜಾರಿ ಮಾಡಿದೆ ರಾಜ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ಏಳನೇ ವೇತನ ಆಯೋಗದ ವರದಿಯನ್ನು ಜಾರಿ ಮಾಡುವ ಬಗ್ಗೆ ಆಗಸ್ಟ್ ಒಂದರಿಂದ ಸರ್ಕಾರಿ ನೌಕರರಿಗೆ ನಿವೃತ್ತ ನೌಕರರಿಗೆ ವೇತನ ಆಯೋಗದ ವರದಿ ಜಾರಿ ಆಗತ್ತೆ ಅಂತ ಮಾಹಿತಿ ಬಂದಿದೆ ಜಾರಿ ಆಲ್ರೆಡಿ ಆಗಿದೆ ಹೇಳಬೇಕು ಅಂದರೆ ಅದು ಗೌರ್ಮೆಂಟಿನ ಅಧಿಕೃತ ಆದೇಶ ಬರಬೇಕಾಗಿದೆ ಫ್ಯಾಮಿಲಿ ಪೆನ್ಷನ್ ಎಷ್ಟಾಗಿದೆ ನಿವೃತ್ತ ನೌಕರರಿಗೆ ಪೆನ್ಷನ್ ಎಷ್ಟು ಹೆಚ್ಚಳ ಆಗಿದೆ ಭತ್ತೆಗಳು ಎಷ್ಟು ಹೆಚ್ಚಳ ಆಗಿದೆ ಸರ್ಕಾರಿ ನೌಕರರ ಸಂಬಳ ಪ್ಲಿಟ್ಮೆಂಟ್ಗಳು ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಮುಂದಿನ ವೀಡಿಯೋದಲ್ಲಿ ನಿಮಗಾಗಿ ತೆಗೆದುಕೊಂಡು ಬರ್ತೀನಿ ನಮ್ಮ ಚಾನಲ್ನಲ್ಲೇ ಮೊದಲ ಬಾರಿಗೆ ಬ್ರೇಕ್ ಮಾಡಿದ್ದು ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟ್ ಇಂಪ್ಲಿಮೆಂಟ್ ಆಗಿದೆ ಅಂತ ಇದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ